ಏನ್ ಮಾಡೋದು? ನಾನು ಏನಾದ್ರೂ ಮಾಡ್ಬೇಕಲ್ಲ, ನಾನು ಹೋಗ್ಬೇಕಲ್ಲ.
ಮಗನೇ, ಏನು ಮಾಡ್ತಿದ್ಯಾ ಇಲ್ಲಿ?
ಅಪ್ಪ, ಅದು
ಬಾ, ಸ್ವಲ್ಪ ತೋಟದ ಕಡೆ ಹೋಗ್ಬಿಟ್ಟು ಬರೋಣ.
ಪಪ್ಪ, ಅದು ನಾನು ಯೂಟ್ಯೂಬಿಗೆ ವಿಡಿಯೋ ಅಪ್ಲೋಡ್ ಮಾಡಬೇಕು, ಅದಕ್ಕೆ ವಿಡಿಯೋನ ಎಡಿಟ್ ಮಾಡ್ತಾ ಇದ್ದೆ.
ಮಗನೇ, ನೀನು ದಿನ ಇದೇ ಥರ ಫೋನ್ ಹಿಡ್ಕೊ ಕೂತ್ಕೊಂಡ್ರೆ ಹೇಗೆ?
ಪಪ್ಪ, ಅದು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಲ್ಲ, ಅದರಲ್ಲಿ ಎಷ್ಟು ಜನ ಸಬ್ಸ್ಕ್ರೈಬರ್ ಆಗಿದ್ದಾರೆ ಗೊತ್ತಾ?
ಇದೆಲ್ಲ ನಮ್ಗೆ ಆಗ್ಬರಲ್ಲ, ಬಾ ತೋಟದ ಕಡೆ ಹೋಗೋಣ.
ಇರಿ ಪಪ್ಪ, ನನಗೂ ಸಪೋರ್ಟ್ ಮಾಡೋರು ತುಂಬ ಜನ ಇದ್ದಾರೆ, ಅವರಿಗೆಲ್ಲ ಬೇಜಾರು ಮಾಡಬಾರ್ದು ಅಲ್ವಾ?
ಸರಿ, ನೀನು ಬೇಗ ಮುಗಿಸ್ಕೊಂಡು ಬಾ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಯಾರು ನನಗೆ ಫಸ್ಟ್ ಲೈಕ್ ಮಾಡ್ತೀರಾ, ಹಾಗೆ ಕಮೆಂಟ್ನಲ್ಲಿ ನಿಮ್ಮ ಹೆಸರನ್ನ ತಿಳಿಸಿ. ನಿಮ್ಮ ಹೆಸರನ್ನ ನಾಳೆ ನಾನು ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನಿಮ್ಮ ಹೆಸರನ್ನ ಈ ಕಾರ್ಟೂನ್ ಕ್ಯಾರೆಕ್ಟರ್ ಜೊತೆ ಸೇರಿಸ್ಕೊಳ್ತೀನಿ. ಯಾರಿಗೆಲ್ಲ ನಿಮ್ಮ ಹೆಸರು ಕೇಳೋ ಆಸೆ ಇದೆ ಅವರೆಲ್ಲ ಕಮೆಂಟ್ನಲ್ಲಿ ತಿಳಿಸಿ. ಪಾಪಣ್ಣ, ಏ ಪಾಪಣ್ಣ. ಹಾ ಅಜ್ಜಿ. ನಿಮ್ಮಪ್ಪ ಕರಿತಾ ಇದ್ದಾನೆ, ಬಾರು. ಇನ್ನೊಂದು ಐದು ನಿಮಿಷ ಅಜ್ಜಿ, ಬಂದೆ. ಏನ್ ಮಾಡ್ತಿದ್ಯಾ ಮಗ? ಅವಾಗಿಂದ ಫೋನ್ ಇಟ್ಕೊಂಡು ನಿಮ್ಮಪ್ಪ ಅಲ್ಲಿ ಬೈತಾ ಇದ್ದಾನೆ. ಅಜ್ಜಿ, ಒಂದು ವಿಡಿಯೋ ಮಾಡ್ತಾ ಇದ್ದೆ. ಹೌದಾ? ಏನಕ್ಕೆ ಹೋಗಿ ವಿಡಿಯೋ ಮಾಡ್ತಿದ್ದೆ? ಅದೇ ಅಜ್ಜಿ, ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ನಲ್ಲ, ಅದಕ್ಕೆ ವಿಡಿಯೋ ಅಪ್ಲೋಡ್ ಮಾಡಬೇಕಿತ್ತು, ಅದಕ್ಕೆ ವಿಡಿಯೋ ಎಡಿಟ್ ಮಾಡಿ ಹಾಕ್ತಾ ಇದ್ದೆ. ಹೌದಾ? ನಂದು ವಿಡಿಯೋ ಹಾಕ್ಬೋದಾ? ಹ್ಞೂ ಅಜ್ಜಿ, ಯಾರು ಬೇಕಾದ್ರೂ ಹಾಕ್ಬೋದು. ಹಾಗಿದ್ರೆ ನಂದು ಒಂದು ವಿಡಿಯೋ ಹಾಕು ಮಗ. ಸರಿ ನಿಂತ್ಕೊಳ್ಳಿ, ವಿಡಿಯೋ ಮಾಡ್ತೀನಿ. ಇರು ಇರು, ಇವಾಗಲೇ ಬೇಡ, ನಾನು ಸೀರೆ ಬೇರೆ ಉಟ್ಕೊಂಡು ಬರ್ತೀನಿ, ಅವಾಗ ವಿಡಿಯೋ ಮಾಡು. ಇದೇ ಚೆನ್ನಾಗಿದೆ, ನಿಂತ್ಕೊಳ್ಳಿ ಅಜ್ಜಿ. ಬೇಡ ಮಗನೇ, ನಾನು ಚೆನ್ನಾಗಿರೋ ಸೀರೆ ಉಟ್ಕೊಂಡ್ ಬರ್ತೀನಿ. ನಮ್ಮ ಪಕ್ಕದ ಮನೆ ಸುಶೀಲಕ್ಕ, ಗೌರಕ್ಕ ಎಲ್ಲರೂ ನೋಡ್ತಾರಲ್ವಾ, ಅದಕ್ಕೆ ಚೆನ್ನಾಗಿರೋದು ಸೀರೆ ಉಟ್ಕೊಂಡ್ ಬರ್ತೀನಿ. ಅವರೆಲ್ಲ ಹೊಟ್ಟೆ ಉರ್ಸ್ಕೊಬೇಕಲ್ಲ. ಸರಿ ಬೇಗ ಬನ್ನಿ ಅಜ್ಜಿ, ಇನ್ನೆರಡು ನಿಮಿಷದಲ್ಲಿ ರೆಡಿಯಾಗಿ ಬರ್ತೀನಿ, ಇಲ್ಲೇ ಇರು. ಸರಿ ಬೇಗ ಬನ್ನಿ, ಪಪ್ಪ ಬೈತಾರೆ ಮತ್ತೆ ಲೇಟ್ ಆದ್ರೆ. ಈ ಅಜ್ಜಿ ಎಲ್ಲ ಹೋದ್ರು ಇನ್ನೂ ಬಂದಿಲ್ವಲ್ಲ. ಬಂದೆ ಮಗನೇ. ಏನಜ್ಜಿ ಇದು, ಈ ತರ ರೆಡಿ ಆಗಿದ್ದೀರಲ್ಲ? ಹೇಗ್ ಕಾಣ್ತಾ ಇದ್ದೀನಿ? ಚೆನ್ನಾಗ್ ಕಾಣ್ತಾ ಇಲ್ವಾ? ಸೂಪರ್ ಕಾಣ್ತಾ ಇದ್ದೀರಾ ಅಜ್ಜಿ. ನಿಮ್ ವಿಡಿಯೋ ಹಾಕಿದ್ರೆ ಇವತ್ತು ಒಂದ್ ಸಾವಿರ ಲೈಕ್ಸ್ ಬಂದೇ ಬರುತ್ತೆ. ಸರಿ ಸರಿ, ಬೇಗ ನಾನು ವಿಡಿಯೋ ಮಾಡ್ಕೊಂಡು ಸ್ವಲ್ಪ ಫೋಟೋನು ಹಾಗೆ ತೆಗೆದ್ಬಿಡು. ಸರಿ ನಿಂತ್ಕೊಳ್ಳಿ. ಇಲ್ಲೇ ನಿಂತ್ಕೊಳ್ಳ? ಹಾ ಅಲ್ಲೇ ನಿಂತ್ಕೊಳ್ಳಿ. ಸ್ವಲ್ಪ ಹಾಗೇ ಇರಿ, ಹಾಗೇ ಇರಿ. ಹಾ ಹೀಗೊಂದು ತೆಗಿ ಮಗನೇ, ಸ್ಮೈಲ್ ಮಾಡಿ. ಹಾ ಅಜ್ಜಿ ಸಾಕು, ಪಪ್ಪ ಬಂದ್ರೆ ಬೈತಾರೆ. ಹೀಗೊಂದು ತೆಗಿ, ಹೀಗೊಂದು ತೆಗಿ. ಅಜ್ಜಿ ಅಮ್ಮ ಬಂದ್ರು. I am escape. ನಮ್ಮನೆ ಅತ್ತೆ ಎತ್ಲಾಗ ಹೋದ್ರು ಅಂತ ಗೊತ್ತಾಗ್ಲಿಲ್ವಲ್ಲ. ಯಾರಿದು ಇಲ್ಲಿ ನಿಂತಿರೋದು? ಓಯ್, ಯಾರಮ್ಮ ನೀನು? ಅದು ನಾನು ನಾನು ನಾನೇ ಸುಮಾ.
ಅಲ್ಲ ಅತ್ತೆ, ಇದೇನಿದು ನಿಮ್ ವೇಷ? ಅದು ಸುಮಾ, ನನ್ನ ಮೊಮ್ಮಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ಹೇಳಿದ್ದ ಅಲ್ವಾ, ಅದಕ್ಕೆ ಅಜ್ಜಿ ನಿಮ್ಮ ವಿಡಿಯೋನು ಹಾಕ್ತೀನಿ ಬನ್ನಿ ಅಜ್ಜಿ ಅಂದ. ಅದಕ್ಕೆ ಈ ಥರ ರೆಡಿಯಾಗಿ ಬಂದಿದ್ದೀನಿ. ಅವನೇನೋ ಬುದ್ಧಿ ಇಲ್ಲದೆ ಹೇಳ್ತಾನೆ, ಅದಕ್ಕೆ ನೀವು ಈ ಥರ ಎಲ್ಲ ರೆಡಿಯಾಗಿ ಬರೋದಾ? ಅಕ್ಕಪಕ್ಕ ನೋಡಿದ್ರೆಲ್ಲ ಏನು ಅನ್ಕೊಂತಾರೆ ಅನ್ನೋದು ಬೇಡವಾ? ಅಯ್ಯೋ, ಅವ್ರು ನೋಡ್ಲಿ ಅಂತಾನೆ ನಾನು ಈ ಥರ ರೆಡಿಯಾಗಿದ್ದು. ಸರಿ, ನಿಮ್ಮ ಮಗ ನೋಡೋದ್ರೊಳಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ, ಇಲ್ಲಾಂದ್ರೆ ನಿಮ್ಮ ಮಗ ಬಂದ್ರೆ ಅವ್ರ ಹತ್ರನೂ ಬೈಸ್ಕೊಬೇಕಾಗತ್ತೆ. ಸರಿ, ಇಲ್ಲೇ ಇರು, ಬೇಗ ಚೇಂಜ್ ಮಾಡ್ಕೊಂಡ್ ಬರ್ತೀನಿ.
ಪಾಪಣ್ಣ, ಪಾಪಣ್ಣ, ಸುಮಾ, ಪಾಪಣ್ಣ ಎಲ್ಲೋದ?
ಅದು ಅದು ಇಲ್ಲೇ ಇದ್ದ, ಹ್ಮ್ ಬರ್ತಾನೆ ಬಿಡಿ.
ತೋಟಕ್ಕೆ ಹೋಗೋಣ ಅಂತ ಹೇಳಿದ್ದೆ, ಬರ್ತೀನಿ ಅಂತ ಹೇಳಿದ್ದ.
ಹಾಗಿದ್ರೆ ತೋಟಕ್ಕೆ ಹೋದ ಅನ್ಸತ್ತೆ, ನೋಡಿ ಅಲ್ಲಿ ಹೋಗ್ಬಿಟ್ಟು.
ಸರಿ, ಅಲ್ಲೇ ಹೋಗಿ ನೋಡ್ತೀನಿ ಬಿಡು.
ಹಾ.